ಸಾಯಿರಾಮ್. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ವಿವಾಹದಲ್ಲಿ ಏನೆಲ್ಲ ದೋಷಗಳಾಗತ್ತೆ ಅನ್ನೋ ಒಂದು ವಿಚಾರನ ನಾನು ಕಳೆದೆಲ್ಲ ಸಂಚಿಕೆಯಿಂದ ಮಾಡ್ತಾ ಬರ್ತಾ ಇದ್ದೀನಿ. ವಿವಾಹ ಸಂಹಿತೆ ಅನ್ನೋ ಒಂದು ಗ್ರಂಥದಲ್ಲಿ ವಿವಾಹ ದೋಷಗಳು ಯಾವ್ಯಾವ ರೀತಿ ದೋಷಗಳನ್ನು ನಮ್ಮನ್ನು ಪೀಡಿಸುತ್ತೆ ಮದುವೆ ಆದಮೇಲೆ. ಮದುವೆ ಮುಂಚೆ ಚೆನ್ನಾಗಿರ್ತಿದ್ವಿ, ಮದುವೆ ಆದಮೇಲೆ ಬರೀ ತಾಪತ್ರೆ, divorce ಆಗ್ಬೋದು, ಗಂಡ ಬಿಟ್ಟೊಟ್ಟೋಗ್ಬೋದು, ಇಲ್ಲ ಹೆಂಡತಿ ಮುನ್ಸ್ಕೊಂಡು ಅಪ್ಪನ ಮನೆಗೆ ಹೋಗ್ಬೋದು. ಹೀಗೆ ಹಲವಾರು ರೀತಿ ತಾಪತ್ರೆಗಳನ್ನು ನಾವು ಇವತ್ತಿನ ಸಮಾಜದಲ್ಲಿ, ಸಾಂಸಾರಿಕ ಜೀವನದಲ್ಲಿ ನಾವು ನೋಡ್ತಾ ಬರ್ತಾ ಇದ್ದೀವಿ. ಇವತ್ತು ಆ ಎಪಿಸೋಡ್ ಸೀರೀಸಲ್ಲಿ ಇದು ಒಂದು ಎಪಿಸೋಡ್. ಇದು ಏನಪ್ಪ ಅಂತಂದರೆ, ಕೆಲವು ಮದುವೆಗಳಲ್ಲಿ ಮಕ್ಕಳಿಂದ ಅಥವಾ ಮಕ್ಕಳನ್ನೋದಕ್ಕಿಂತ ಹೆಚ್ಚಾಗಿ ಸಮಸ್ಯೆ ಹೇಳ್ಬಿಡ್ತೀನಿ ನಾನು ನಿಮಗೆ, ಯಾಕೆ ಹಂಗಾಗತ್ತೆ ಅಂತೇಳಿ. ಕೆಲವು ಮದುವೆಗಳಲ್ಲಿ ದೊಡ್ಡ ಚೌಟ್ರಿನ ಮಾಡ್ತಾರೆ, ಒಂದು ದಿನಕ್ಕೆ 3 ಲಕ್ಷ 4 ಲಕ್ಷ ಬಾಡಿಗೆ ಕೊಟ್ಟು ಗ್ರ್ಯಾಂಡಾಗಿ ಫಂಕ್ಷನ್ ಮಾಡ್ತಾರೆ, ಮದುವೆ ಫಂಕ್ಷನ್ ಮಾಡ್ತಾರೆ. ಹಿಂದಿನ ದಿನ ರಿಸೆಪ್ಷನ್ ಮಾಡ್ತಾರೆ, ನೆಕ್ಸ್ಟ್ ಡೇ ಮುಹೂರ್ತ ಮಾಡ್ತಾರೆ. ಕೆಲವು ಒಂದು ಮದುವೆಗಳಲ್ಲಿ ಮದುವೆ ಆದಮೇಲೆ ಗಂಡು ರೋಗಿಷ್ಠ ಆಗ್ಬಿಡ್ತಾನೆ, ಇಲ್ಲ ಹೆಣ್ಣು ರೋಗಿಷ್ಠ ಆಗ್ಬಿಡ್ತಾಳೆ. ಹುಡುಗ ಚೆನ್ನಾಗಿದ್ದ, ಮದುವೆ ಆದಮೇಲೆ ಕಾಲೇ ಬಿದ್ದೋಗ್ಬಿಡ್ತಾನೆ, ಊಟ ಬಿಟ್ಬಿಡ್ತಾನೆ, ಸಣ್ಣಕ್ಕಾಗ್ಬಿಡ್ತಾನೆ. ಮದುವೆ ಮುಂಚೆ ಹುಡುಗಿ ಚೆನ್ನಾಗಿದ್ಲು, ಊಟ ಬಿಟ್ಬಿಡ್ತಾಳೆ, ಸಣ್ಣಕ್ಕಾಗ್ಬಿಡ್ತಾಳೆ, ಬರೀ ರೋಗದಲ್ಲೇ ನರಳ್ತಾಳೆ, ರೋಗ ರೋಗ ರೋಗ. ಮದುವೆ ಆದಮೇಲೆ ಇದು. ಮದುವೆ ಮುಂಚೆ ಚೆನ್ನಾಗಿದ್ರು, ಹುಡುಗ ಒಳ್ಳೆ ಎಕ್ಸಸೈಸ್ ಮಾಡ್ತಿದ್ದ, ಜಾಗಿಂಗು ವಾಕಿಂಗ್ ಮಾಡ್ತಿದ್ದ, ಜಿಮ್ಗೆ ಹೋಗ್ತಿದ್ದ, ಎಲ್ಲ ಮಾಡ್ತಿದ್ದ. ಮದುವೆ ಆದ ಒಂದು ತಿಂಗಳಿಗೆ ಏನು ರೋಗ, ಊಟ ಬಿಟ್ಬಿಟ್ಟ, ಸಣ್ಣಕ್ಕಾಗ್ತದಾನೆ, ಏನದು ಗೊತ್ತೇ ಇಲ್ಲ, ಎಲ್ಲ ರಿಪೋರ್ಟು ನಾರ್ಮಲ್ ಇದೆ. ಹುಡುಗಿಗೂ ಕೂಡ ಅಷ್ಟೇ, ಚೆನ್ನಾಗಿ ಕೆಲಸ ಮಾಡ್ತಿದ್ಲು, ಲವಲವಿಕೆಯಿಂದ ಇದ್ಲು, ಆಫೀಸ್ಗೆ ಹೋಗಿ ಬರ್ತಾಯಿದ್ಲು. ಮದುವೆ ಆದ ದಿನ ಚೆನ್ನಾಗಿದ್ಲು, ಮದುವೆ ಆದ ಒಂದು ತಿಂಗಳಿಗೆ ಊಟ ಬಿಟ್ಬಿಟ್ಲು, ಸಣ್ಣಕ್ಕಾಗ್ತದಾಳೆ, ರೋಗ ರೋಗ ರೋಗ. ಇದು ಒಂದು ಸಮಸ್ಯೆ ಮದುವೆ ಆದಮೇಲೆ. ಅವಳು ಅಯ್ಯೋ ನಾ ರೋಗಿಷ್ಠನ ಮದುವೆ ಮಾಡ್ಕೊಂಬಿಟ್ನಲ್ಲ, ಅವನು ನಾ ರೋಗಿಷ್ಠ ಮದುವೆ ಮಾಡ್ಕೊಂಡಲ್ಲ ಅಂತ ಇಬ್ಬರೂ ರೋಗದಲ್ಲಿ ನರಳ್ತಾರೆ. ಕೆಲವು ಗಂಡು ನರಳ್ತಾನೆ, ಹೆಂಡತಿ ಚೆನ್ನಾಗಿರ್ತಾಳೆ, ಮದುವೆ ನರಳ್ತಾಳೆ, ಮದುವೆ ಗಂಡು ಚೆನ್ನಾಗಿರ್ತಾನೆ. ಮದುವೆ ಆದಮೇಲೆ ಒಂದು ಸ್ವಲ್ಪ ದಿವಸ ಇಲ್ಲಿ ಮದುವೆ ಆದಮೇಲೆ ಇಬ್ಬರು ಗಂಡ ಹೆಂಡತಿ ಇಬ್ಬರು ನರಳ್ತಾರೆ.
ಇದು ಒಂದು ಕೆಟಗರಿ. ಮೂರು, ಇನ್ನೊಂದ್ಸಲ ಹೇಳ್ತೀನಿ, ಮದುವೆ ಆಯಿತು, ಮದುವೆ ಹುಡುಗ ಮದುವೆ ಆದ 2 ತಿಂಗಳಿಗೋ ಅಥವಾ ಒಂದು 15 ದಿವಸ ಆದಮೇಲೆ ಅಡ್ಮಿಟ್ ಆಗಿಬಿಡ್ತಾನೆ. ಭಾಳ ಸುಸ್ತು, ಸಂಕಟ, ಊಟ ಬಿಟ್ಬಿಡ್ತಾನೆ, ಸಣ್ಣಕ್ಕಾಗ್ತಾನೆ. ಹುಡುಗಿ ಚೆನ್ನಾಗಿರ್ತಾಳೆ ಮದುವೆ ಹುಡುಗಿ. ಇನ್ನೊಂದು ಕೇಸು, ಮದುವೆ ಹುಡುಗಿ ಚೆನ್ನಾಗಿರೋಲ್ಲ, ಮದುವೆ ಆದಮೇಲೆ ಅವಳಿಗೆ ಏನೋ ಸಮಸ್ಯೆ, roga, ಸುಸ್ತು, ಸಂಕಟ ವಿಚಿತ್ರವಾಗಿರ್ತದೆ. ಹುಡುಗ ಚೆನ್ನಾಗಿರ್ತಾನೆ. ಅವನಂತಾನೆ, ಅಯ್ಯೋ ಅಂತ ರೋಗಿಷ್ಟ ಮದುವೆ ಮಾಡ್ಕೊಂಡ್ಬಿಟ್ನಲ್ಲ, ಮದುವೆ ಆಗಿ ಇನ್ನೂ ಒಂದು 6 ತಿಂಗಳಾಗಲಿ ಆಗಲೇ ಹುಡುಗಿ ನಾನು ಆಸ್ಪತ್ರೆ ಮೆಡಿಷನ್ನು ಒಂದು ತಿರ್ಗಂಗಾಯ್ತಲ್ಲ ಅಂತ ಅವನಂತಾನೆ. ಒಂದು ಸಲ ಹುಡುಗಿ ಇಂಥವನು ಮದುವೆ ಮಾಡ್ಕೊಂಬಿಟ್ನಲ್ಲ, ರೋಗದ ನಲ್ಲೋನ್ನ, ಏನಿದು ವಿಚಿತ್ರ ಅಂತಾರೆ. ಇನ್ನೊಂದು, ಮದುವೆ ಆದಮೇಲೆ ಗಂಡು ಹೆಣ್ಣು ಇಬ್ಬರು ಮಲ್ಕೊಂಡ್ಬಿಡ್ತಾರೆ ಮದುವೆ ಆ ಸ್ವಲ್ಪ ದಿವಸಕ್ಕೆ, ಏನಾಯ್ತು ಏನೋ ಅಂತ. ಎಲ್ಲರೂ ಅಂತಾರೆ, ಯಾರ್ದೋ ಮಾಟಮಂತ್ರ ಮಾಡಿಬಿಟ್ಟಿದ್ದಾರೆ ನಮ್ಮ ಮಗ ಸೊಸೆ ಅಥವಾ ನಮ್ಮ ಮಗಳು ಅಳಿಯ ಇಬ್ರಿಗೂ ಹುಷಾರಿಲ್ಲ ಹಾಗೆ ಹೇಗೆ ಅಂತಾರೆ. ಇದು ಒಂದು ಕೆಟಗರಿ. ಇನ್ನೊಂದು ಕೆಟಗರಿ, ಇನ್ನೊಂದು ವರ್ಗ ಮದುವೆ ಆದಮೇಲೆ ಏನು ಸಫರಿಂಗ್ಸ್ ಇದೆ ಅಂತಂದರೆ, ಒಂದು ವಾರ ಆದ ತಕ್ಷಣವೇ ಅಥವಾ ಮದುವೆ ಆದ ಒಂದು ತಿಂಗಳಾದ ತಕ್ಷಣವೇ ಗಂಡನ ಜೊತೆ ಮಾತಾಡಲ್ಲ, ಹುಡುಗಿ ಮೌನವಾಗಿದ್ದು ಬಿಡ್ತಾಳೆ. ಆ ಮನೆಗೆ ಒಗ್ಗಲ್ಲ ಅವಳು, ಹೊಂದ್ಕೊಳ್ಳಲ್ಲ ಮನೆಗೆ. ಮದುವೆ ಆದ ಒಂದು ತಿಂಗಳಿಗೆ ಹುಡುಗ ಹುಡುಗಿ ಜೊತೆ ಮಾತಾಡಲ್ಲ, ಮೌನವಾಗಿರ್ತಾನೆ, ಯಾರ ಜೊತೆಲೂ ಏನೂ ಮಾತಾಡಲ್ಲ, ತಾನಾಯಿತು ತನ್ನ ಕೆಲಸ ಆಯಿತು, ದಿನನಿತ್ಯ ಏನು ಮಾಡಬೇಕು ಮಾಡ್ಕೊಂಡಿರ್ತಾರೆ. ಇದು ನೋಡಿದಾಗ ಹುಡುಗಿಗೆ ಈ ಮನೆ ವಾತಾವರಣ ಇನ್ನೂ ಅಡ್ಜಸ್ಟ್ ಆಗಿಲ್ಲ ಅಂತನೋ, ಅಥವಾ ಈ ಹುಡುಗನ ಮದುವೆ ಮಾಡ್ಕೊಂಡಿದ್ದೇ ಇಷ್ಟ ಇಲ್ಲ ಅಂತನೋ, ಅಥವಾ ಅವಳ ಮನಸ್ಸಲ್ಲಿ ಏನಿತ್ತೋ ಗೊತ್ತಿಲ್ಲ, ಮದುವೆ ಆಗ್ಬಿಟ್ಟಿದ್ದಾಳೆ. ಈ ಕಡೆ ಹುಡುಗನ ನೋಡಿದ್ರೆ ಹುಡುಗನಿಗೆ ಹುಡುಗಿ ಮೇಲೆ ಇಷ್ಟ ಇಲ್ಲ ಅಂತನೋ, ಅಥವಾ ಈ ಹುಡುಗಿ ಬೇಡ ಅಂತನೋ, ಅಥವಾ ಬಲವಂತಕ್ಕಾದ್ನೋ ಏನೋ ಒಟ್ಟಿನಲ್ಲಿ ಹುಡುಗಿ ಜೊತೆ ಅನ್ಯೋನ್ಯವಾಗಿ ಇರೋದಿಲ್ಲ. ಇಲ್ಲಿ ಇಲ್ಲ ಹುಡುಗ ಹುಡುಗಿ ಜೊತೆ ಅನ್ಯೋನ್ಯವಾಗಿರಲ್ಲ, ಇಲ್ಲ ಹುಡುಗಿ ಹುಡುಗನ ಜೊತೆ ಅನ್ಯೋನ್ಯವಾಗಿಲ್ಲ. ಆದರೆ ಮದುವೆ ಆಗಿದೆ, ಒಂದು ತಿಂಗಳಾಯ್ತು, 2 ತಿಂಗಳಾಯಿತು, ಹನಿಮೂನ್ಗೆಲ್ಲ ಹೋಗಿ ಬಂದಾಯಿತು, ಆದರೂ ಹೊಂದಾಣಿಕೆ ಇಲ್ಲ. ಬಟ್ ಏನೂ ಪ್ರಾಬ್ಲಮ್ ಇಲ್ಲ, ಗಲಾಟೆ ಇಲ್ಲ, ಹಿಂಸೆ ಇಲ್ಲ, ಇಬ್ಬರಲ್ಲೂ ಏನೂ ಇಲ್ಲ, ಬಟ್ ಸುಮ್ಮನೆ ಇರ್ತಾರೆ. ಕೊನೆಗೆ ಯಾಕೆ ಇವ್ನು ಮದುವೆ ಮಾಡ್ಕೊಂಡೆ ನನ್ನ, ಮಾತಾಡಲ್ವಲ್ಲ ಅಂತ ಅವಳಂತಾಳೆ. ಕೆಲವು ಕಡೆ ಇವಳನ್ನ ಯಾಕೆ ನಾ ಮದುವೆ ಮಾಡಿಕೊಂಡೆ, ಇವಳ ಸ್ವಭಾವನೇ ಆಗೇನ, ಹೊಂದಾಣಿಕೆ ಇಲ್ವಲ್ಲ, ಬೆರೆಯೋದಿಲ್ಲ ಯಾರ ಜೊತೆಲೂ, ಈ ಥರದವಳ ಅಂತ ಅವನಿಗೂ ಸ್ವಲ್ಪ ಯೋಚನೆ ಆಗತ್ತೆ. ಇಲ್ಲಿ ಪ್ರಶ್ನೆ ಇಷ್ಟು, ಮದುವೆ ಆದಮೇಲೆ ಹಿಂಗೆ ಆಗ್ತಿದೆಯಲ್ಲ, ಮದುವೆ ಮುಂಚೆ ಚೆನ್ನಾಗಿರ್ತಾರಲ್ಲ, ಮದುವೆ ಮುಂಚೆ ಮನೆ ಎಲ್ಲರ ಅಕ್ಕ ತಂಗಿ ಜೊತೆ ಓಡಾಡ್ಕೊಂಡಿದ್ಲು, ಫ್ರೆಂಡ್ಸ್ ಜೊತೆ ಇದ್ಲು, ಆಫೀಸ್ಗೆ ಹೋಗ್ತಿದ್ಲು, ಮದುವೆ ಆದಮೇಲೆ ಗಂಡಿನ ಜೊತೆ ಮಾತೇ ಆಡೋಕ್ಕೆ ಮನ್ಸು ಬರ್ತಿಲ್ಲ. ಇನ್ನೊಂದು ಕಡೆ ಮದುವೆ ಮುಂಚೆ ಭಾಳ ಚೆನ್ನಾಗಿದ್ದ ಹುಡುಗ, ಓಡಾಡ್ಕೊಂಡು ಆಫೀಸ್ಗೆಲ್ಲ ಹೋಗಿ ಬರ್ತಿದ್ದ, ಅಥವಾ ಬಿಸ್ನೆಸ್ ಮಾಡ್ತಿದ್ದ, ಏನೋ ಒಂದು ಮಾಡ್ತಿದ್ದ ಬದುಕಕ್ಕೆ. ಮದುವೆ ಆದಮೇಲೆ ಹೆಂಡತಿ ಜೊತೆ ಮಾತೇ ಆಡೋಕ್ಕೆ ಅವ್ನಿಗೆ ಮನಸ್ಸಿಲ್ಲ, ಹೆಂಡತಿ ಜೊತೆ ಕೂತ್ಕೊಂಡು ಊಟ ಮಾಡೋಕ್ಕೆ ಮನಸ್ಸಿಲ್ಲ, ಹೆಂಡತಿ ಜೊತೆ ಮಾತಾಡೋಕ್ಕೆ ಮನಸ್ಸಿಲ್ಲ, ಹೆಂಡತಿ ಜೊತೆ ಓಡಾಡೋಕ್ಕೆ ಮನಸ್ಸಿಲ್ಲ. ಹೀಗೆ ಕೆಲವು ಮನೆಗಳಲ್ಲಿ ಮದುವೆ ಆದಮೇಲೆ ವಿಚಿತ್ರವಾದ ಅನುಭವಗಳನ್ನ ನಡೀತಾ ಇರ್ತದೆ.
ಇದು ಇತ್ತೀಚೆಗೆ ಜಾಸ್ತಿ ಆಗ್ತಿದೆ. ಕಾರಣ ಏನು ಅಂತ ಯಾರಿಗೂ ಗೊತ್ತಿಲ್ಲ. ಆದರೆ ಲಗ್ನದಲ್ಲಿ ದೋಷ ಇಲ್ಲ, ಮದುವೆ ಆದ ಲಗ್ನ ಚೆನ್ನಾಗಿದೆ, ಸಾಳಾವಳಿ ಯೋಡಿಕೂಟ ನಾಡಿಕೂಟ ಎಲ್ಲ ಚೆನ್ನಾಗಿದೆ, ಮ್ಯಾಚಿಂಗ್ ಕರೆಕ್ಟಾಗಿದೆ, ಔಟ್ ಆಫ್ 36ಗೆ 28, 29, 30, 35 ಬಂದಿದೆ. ಆದರೆ ಸಾಮ್ಯರಸ್ಯ ಇಲ್ಲ, ಹೊಂದಾಣಿಕೆ ಇಲ್ಲ. ಏನು ಪ್ರಾಬ್ಲಮ್ ಇರ್ಬೋದು ಇದು, ಯಾತಕ್ಕೆ ಹಿಂಗಾಗ್ತಿದೆ ಅನ್ನೋ ಪ್ರಶ್ನೆ ಎಲ್ರಿಗೂ. ಮದುವೆ ಆದಮೇಲೆ ಹಿಂಗಾಗೋಯ್ತಲ್ಲ ಅಂತ ಹೇಳ್ತಾರೆ. ಇದು ನನ್ನ ಗಮನಕ್ಕೆ ಸುಮಾರು ಕೇಸ್ ಬಂದಿದೆ ಇತ್ತೀಚೆಗೆ. ಯಾರು ಇಲ್ಲ, ಹುಡುಗನೂ ಒಳ್ಳೆ ಹುಡುಗ, ಹುಡುಗಿನೂ ಒಳ್ಳೆ ಹುಡುಗ, ಆದರೆ ಮಾತುಕತೆ ಆಡ್ತಿಲ್ಲ. ಹುಡುಗ ಚೆನ್ನಾಗಿದ್ದ ಮದುವೆ ಮುಂಚೆ, ಮದುವೆ ಆದಮೇಲೆ ರೋಗಿಷ್ಟ ಆಗ್ಬಿಟ್ಟ ಒಬ್ರು ಮನೆಯಲ್ಲಿ. ಇನ್ನೊಂದು ಮನೆಯಲ್ಲಿ ಹುಡುಗಿ ಚೆನ್ನಾಗಿದ್ಲು, ಹೋಗ್ತಾ ಹೋಗ್ತಾ ಡೌನ್ ಆಗ್ಬಿಟ್ಲು, ರೋಗಿಷ್ಟೇ ಆಗ್ಬಿಟ್ಲು. ಇವಳು ಬಂದಮೇಲೆ ನನ್ನ ಮಗ ಹೆಂಗಾದ ಅಂತ ಅವ್ರು ಅಂತಾರೆ. ಕೆಲವು ಕಡೆ ನನ್ನ ಮನೆಗೆ ಅಳಿಯ ಬಂದಮೇಲೆ, ಮದುವೆ ಆದಮೇಲೆ ನನ್ನ ಮಗಳು ತುಂಬ ರೋಗಿಷ್ಟೇ ಆಗ್ಬಿಟ್ಲು ಅಂತಾರೆ. ಯಾಕೆ ಮದುವೆ ಆದ ತಕ್ಷಣ ಹುಡುಗ ಡಲ್ ಆಗ್ಬಿಡ್ತಾನೆ, ಅಥವಾ ಹುಡುಗಿ ಡಲ್ ಆಗ್ಬಿಡ್ತಾಳೆ ಮದುವೆ ಆದ ತಕ್ಷಣ. ಇನ್ನೊಂದು, ಮದುವೆ ಆದಮೇಲೆ ಹುಡುಗ ರೋಗಿಷ್ಟ ಆಗ್ಬಿಡ್ತಾನೆ, ರೋಗದಿಂದ ನರಳಕ್ಕೆ ಶುರು ಆಗ್ತಾನೆ, ಅಥವಾ ಹುಡುಗಿನೇ ರೋಗಿಷ್ಟೇ ಆಗಿ ಅಥವಾ ರೋಗದಿಂದ ನರಳಬಹುದು. ಇದಕ್ಕೆ ಮೂಲ ಕಾರಣ ಏನು? ನಂಬರ್ 1, ನನ್ನ ರಿಸರ್ಚ್ ಪ್ರಕಾರ, ನನ್ನ ಸಂಶೋಧನೆ ಪ್ರಕಾರ, ವಿವಾಹ ಮದುವೆ ದಿವಸ, ಮದುವೆ ಸಮಯದಲ್ಲಿ ಮದುವೆ ಆಗಿಲ್ದೇದವ್ರ ಕೈಲಿ ಅಕ್ಷತೆ ಹಾಕಿಸ್ಬಾರ್ದು ಮತ್ತು ಧಾರೆ ಎರಿಬಾರ್ದು. ಇನ್ನೊಮ್ಮೆ ಹೇಳ್ತೀನಿ, ಮದುವೆ ದಿವಸ ಮಾಂಗಲ್ಯ ಧಾರಣೆ ಮಾಡುವಾಗ ಮದುವೆ ಆಗಿಲ್ದವರ ಹೆಣ್ಮಕ್ಳು, ಮದುವೆ ಆಗಿಲ್ದವರ ಗಂಡು ಮಕ್ಳ ಕೈಯಿಂದ ನೂತನವಾಗಿ ಹೊಸದಾಗಿ ಮದುವೆ ಆಗೋ ಹುಡುಗರಿಗೆ ಮಂತ್ರಾಕ್ಷತೆ ಕೊಟ್ಟು ಹಾಕಿಸ್ಬಾರ್ದು. ಇದು ಮಾಡೋದ್ರಿಂದ ಗಂಡ ಹೆಂಡರಲ್ಲಿ ಮಾತುಕತೆಗಳು ಬಂದಾಗತ್ತೆ. ನಂಬರ್ 1. ನಂಬರ್ 2, ಗಂಡನಿಗೋ ಅಥವಾ ಹೆಂಡ್ತಿಗೋ, ಮದುವೆ ಗಂಡಿಗೋ ಅಥವಾ ಮದುವೆ ಹೆಣ್ಗೋ ಎಲ್ಲೋ ಒಂದು ಕಡೆ ಮದ್ದು ಹಾಕಿರ್ತಾರೆ ಹೊಟ್ಟೆನಲ್ಲಿ ಮುಂಚೆನೆ, ಮದುವೆ ಮುಂಚೆನೆ ಗೊತ್ತಿರಲ್ಲ. ಶರೀರದಲ್ಲಿ ಮದ್ದಿಟ್ಕೊಂಡು ವಿಷ ಇಟ್ಕೊಂಡು ತಾಲಿ ಕಟ್ಟಿದ್ರೆ ಹುಡುಗ ಅವನು ರೋಗಿಷ್ಟ ಆಗ್ತಾನೆ. ಶರೀರದಲ್ಲಿ ವಿಷ ಇಟ್ಕೊಂಡು ತಾಲಿ ಕಟ್ಟಿಸ್ಕೊಂಡಿದ್ರೆ, ಮದ್ದು ಹಾಕಿರ್ತಾರೆ ಹೆಣ್ಮಕ್ಳಿಗೆ, ಅದೇನಾದ್ರು ಮದ್ದು ಒಳಗಿದ್ದು ತಾಲಿ ಕಟ್ಸ್ಕೊಂಡ್ರೆ ಮದುವೆ ಆದಮೇಲೆ ಅವಳಿಗೆ ರೋಗಿಷ್ಠೆ ಆಗಿಬಿಡ್ತಾಳೆ. ಆದ್ದರಿಂದ ಮದುವೆ ಮುಂಚೆ ನಾವು ಒಂದ್ಸಲ ಹುಡುಗ ಹುಡುಗಿನ ಚೆಕಪ್ ಮಾಡಿಸ್ಕೋಬೇಕು. ಊಟ ತಿಂಡಿ ಮಾಡ್ತಾರ, ಬೇವ್ರ್ತಾರ, ಅವ್ರಿಗೆ ಯಾವ ರೀತಿ ಬಾಡಿನಲ್ಲಿ ಲವಲವಿಕೆ ಹೇಗೆ ನಡೀತಾ ಇದೆ, ಇದನ್ನೆಲ್ಲ ಟೆಸ್ಟ್ ಮಾಡಿಸ್ಬೇಕು.
ಮದುವೆ ಮುಂಚೆ 20 ದಿನ ಅಥವಾ ಒಂದು ತಿಂಗಳು ಮುಂಚೆ ಅಥವಾ ಮದುವೆ ಒಂದು ವಾರ ಅನ್ನೋ ಮುಂಚೆ ಈ ಥರ ಕೆಲವು ಮಾಡ ಹಾಕ್ಬಿಡ್ತಾರೆ, ತಿಂಡಿ ತಿನ್ನೋ ಪದಾರ್ಥ ಮದ್ದು ಹಾಕ್ಬಿಡ್ತಾರೆ. ಹೊಟ್ಟೆಲಿ ವಿಷ ಇಟ್ಕೊಂಡು ತಾಲಿ ಕಟ್ಟೋದು ಅಥವಾ ತಾಲಿ ಕಟ್ಸ್ಕೊಳ್ಳೋದಾದರೆ ಮದುವೆ ಆದಮೇಲೆ ಈ ರೀತಿ ದೋಷ ಬರುತ್ತೆ ಅಂತ ನನ್ನ ರಿಸರ್ಚ್ ಅನುಭವ. ಎರಡನೇದು, ಮದುವೆ ಆಗಿರೋರು ಮಾತ್ರ ಹೊಸದಾಗಿ ಮದುವೆ ಆಗೋರಿಗೆ ಅಕ್ಷತೆ ಹಾಕಬೇಕೆ ವಿನಃ ಮದುವೆ ಆಗಿಲ್ಲ ಅನ್ನೋರು ದೂರದಿಂದ ಖುಷಿ ಪಡಬೇಕು. ಆದ್ದರಿಂದ ವಿವಾಹ ಸಮಿತಿಯಲ್ಲಿ ಹೇಳ್ತಾರೆ, ನೂತನವಾಗಿ ಮದುವೆ ಆಗೋರು ಯಾರೇ ಆಗಿರಲಿ, ಒಂದು ಹೆಣ್ಣು ಒಂದು ಗಂಡು, ಮದುವೆ ಹೆಣ್ಣು ಮದುವೆ ಗಂಡು, ಅದು ಲಕ್ಷ್ಮೀನಾರಾಯಣ ಸ್ವರೂಪ. ಹುಡುಗಿ lakshmi ಸ್ವರೂಪ, ಹುಡುಗ narayana ನ ಸ್ವರೂಪ, ಹುಡುಗಿ ಪಾರ್ವತಿ ಸ್ವರೂಪಿಣಿ, ಹುಡುಗ ಶಿವಸ್ವರೂಪ ಅಂತ ಹೇಳ್ತಾರೆ. ಇಂಥ ದೈವತಾ ಶಕ್ತಿ ಇರುವಂಥ ಸಂದರ್ಭದಲ್ಲಿ ಹಿರಿಯರು ಮದುವೆ ಆಗಿರೋರು ಮಾತ್ರ ಗಂಡು ಹೆಣ್ಣಿಗೆ ಆಶೀರ್ವಾದ ಮಾಡೋ ಅರ್ಹತೆ ಇದೆ, ಮದುವೆ ಆಗಿಲ್ದದವರು ಮಾಡೋ ಹಾಗಿಲ್ಲ. ಇನ್ನೊಂದು ಸೀಕ್ರೆಟ್, ಯಾವ ಹೆಣ್ಮಕ್ಳಿಗೆ ಮದುವೆ ಆಗಿಲ್ವೋ, ಯಾವ ಹುಡುಗನಿಗೆ ಮದುವೆ ಆಗಿಲ್ವೋ, ಆಗ್ತಾನೆ ಮದುವೆ ಆದಂಥ ಗಂಡು ಹೆಣ್ಣು ಆಗ್ತಾನೆ ಹೊಸದಾಗಿ ಮದುವೆ ಆಗಿದಾರಲ್ಲ ಅಂಥವ್ರ ಕೈಯಿಂದ ಮಂತ್ರಾಕ್ಷತೆ ತಗೊಂಡ್ರೆ ಮದುವೆ ಆಗಿಲ್ದವ್ರಿಗೂ ಮದುವೆ ಯೋಗ ಬರುತ್ತೆ ಅಂತ ಹೇಳ್ತಾರೆ. ಈ ಒಂದು ಸೀಕ್ರೆಟ್ ನಾರದ ಸಂಹಿತೆಯಲ್ಲಿ ನಾರದರು ಒಂದು ಕಡೆ ಹೇಳ್ತಾರೆ, ಅವಿವಾಹಿತರು ಅಂದರೆ ಮದುವೆ ಆಗಿಲ್ದದವರು ಆಗ್ತಾನೆ ಫ್ರೆಶ್ ಆಗಿ ಅವತ್ತು ಮದುವೆ ಆಗಿರ್ತಾರೆ, ಈಗ ತಾನೇ ಮಾಂಗಲ್ಯ ಧಾರಣೆ ಆಗಿದೆ, ಗಂಡ ಹೆಂಡತಿ ಆಯಿತು, ಅರುಂಧತಿ ನಕ್ಷತ್ರ ಆಯಿತು, ಸಪ್ತಪದಿಗಳನ್ನು ತುಳಿದಿದ್ದಾಯಿತು, ಸಪ್ತಪದಿ ತುಳಿದು ಅರುಂಧತಿ ನಕ್ಷತ್ರ ದರ್ಶನ ಮಾಡಿದ ಮೇಲೆ ಅಂಥವ್ರ ಕೈಯಿಂದ ಮಂತ್ರಾಕ್ಷತೆಯನ್ನು ತಗೊಂಡ್ರೆ ಮದುವೆ ಆಗಿಲ್ದದವ್ರು ಹೆಣ್ಣಾಗಲಿ ಗಂಡಾಗಲಿ, ಆ ಯೋಗದಿಂದ ಅವ್ರಿಗೂ ಮದುವೆ ಆಗೋ ಯೋಗ ಬರ್ತದೆ ಅಂತ ಹೇಳ್ತಾರೆ. ಇದು ಒಂದು ಪರಿಹಾರ. ಇದು ಜ್ಯೋತಿಷ ಶಾಸ್ತ್ರದಲ್ಲಿ ನಾರದ ಮಹರ್ಷಿಗಳು ಒಂದು ಕಡೆ ಹೇಳ್ತಾರೆ, ಅವಿವಾಹಿತರು ವಿವಾಹಿತರಾಗಿರೋದ್ರಿಂದ ಆಶೀರ್ವಾದ ಪಡೆದರೆ ವಿವಾಹ ಯೋಗ ಪ್ರಾಪ್ತಿಯಾಗ್ತದೆ, ಮಂತ್ರಾಕ್ಷತೆಗೆ ಅಷ್ಟು ಪವರ್ ಇದೆ ಅಂತ ಹೇಳಿದ್ರು. ಏಕೆಂದರೆ ಅವ್ರು ಆಗ್ತಾ ಕೈಯಲ್ಲಿ ಕಂಕಣ ಕಟ್ಟಿರ್ತಾರೆ, ಮದುವೆ ಆಗಿರೋರು ಹೆಣ್ಣು ಗಂಡು ಮದುವೆ ಆಗಿರ್ತಾರಲ್ಲ, ಅವ್ರಿಗೆ ಕಂಕಣ ಕಟ್ಟಿರ್ತಾರೆ, ಮತ್ತು ಕನ್ಯಾದಾನ ಆಗಿರುತ್ತೆ, ಕನ್ಯಾದಾನ ಸ್ವೀಕರಿಸಿರ್ತಾರೆ, ಸಪ್ತಪದಿ ತುಳಿದಿರ್ತಾರೆ, ಅರುಂಧತಿ ನಕ್ಷತ್ರ ನೋಡಿರ್ತಾರೆ. ಇದೆಲ್ಲ ಆಗಿರೋದ್ರಿಂದ ಅವರ ಒಂದು ಎನರ್ಜಿ ಇರ್ತದೆ. ಆ ಒಂದು ವೈಬ್ರೇಷನಿಂದ ಅವ್ರ ಕಡೆಯಿಂದ ಮಂತ್ರಾಕ್ಷತೆ ತಗೊಂಡ್ರೆ ಮದುವೆ ಆಗತ್ತೆ ಅಂತ ಹೇಳ್ತಾರೆ. ಅದರಿಂದ ಮದುವೆ ಯಾರು ಆಗಿಲ್ವೋ ಅವ್ರ ಮದುವೆಗೆ ಹೋಗ್ಬಿಟ್ಟು ಒಂದು ಇಡೀ ಅಕ್ಷತೆ ತಗೊಂಡು ಆಶೀರ್ವಾದ ಮಾಡೋ ಫಲ ಮಾಡಬಾರ್ದು. ಮಾಡಿದ್ದೆ ಆದರೆ ಮದುವೆ ಆಗೋ ಹೆಣ್ಣು ಗಂಡಿಗೆ ಮೌನ, ಗಂಡು ಹೆಣ್ಣು ಜೊತೆ ಮಾತಾಡಲ್ಲ, ಹೆಂಡತಿ ಗಂಡ ಜೊತೆ ಮಾಡಲ್ಲ, ಒಂದೊಂದು ಕಡೆ ಇಬ್ಬರೂ ಮಾತಾಡಿದ್ರೆ ಸುಮ್ಮನಿದ್ದು ಬಿಡ್ತಾರೆ. ಈ ಥರ ದೋಷ. ಅದಕ್ಕೆ ಆಶೀರ್ವಾದ ಮಾಡಲಿಕ್ಕೆ ಅರ್ಹತೆ ಇರೋದು ಮದುವೆ ಆಗಿರೋರಿಗೆ. ಮದುವೆ ಆಗಿಲ್ಲ ಅಂದವರು ಸುಮ್ಮನೆ ದರ್ಶನ ಮಾಡಬೇಕು, ಮಾಡೋಂಗಿಲ್ಲ. ಮದುವೆ ಆಗಿಲ್ಲ ಅನ್ನೋರು ಕೂಡ ಆ ದಾರಿ ಎರೆಯೋಂಗಿಲ್ಲ. ನಾವು ಮೊನ್ನೆ ಎಪಿಸೋಡ್ ಹೇಳಿದ್ದೀನಿ, ಅವಿವಾಹಿತ ಹುಡುಗಿ, ಮದುವೆ ಆಗಿಲ್ದವ್ರ ಹುಡುಗಿ, ಮದುವೆ ಆಗಿಲ್ದವ್ರ ಹುಡುಗ, ಇವ್ರು ಯಾರು ಮದುವೆ ಆಗ್ತಾರೋ ಹುಡುಗರಿಗೆ ದಾರಿ ಎರೆಯೋಂಗಿಲ್ಲ. ಆಮೇಲೆ ಆಗ್ತಾನೆ ಮೆಚೂರ್ಡ್ ಆಗಿರ್ತಾರೆ ಹೆಣ್ಮಕ್ಳು, ಪುಷ್ಪವತಿ ಆಗಿರ್ತಾರೆ, ಅಂಥವ್ರು ಕೂಡ ಧಾರೆ ಎರಿಯಬಾರ್ದು, ಅಕ್ಷತೆ ಹಾಕಬಾರ್ದು. ಈ ದೋಷ ಇದೊಂದು ಶಾಪವಾಗಿ ಕನ್ವರ್ಟ್ ಆಗುತ್ತೆ ವಿನಃ ಆಶೀರ್ವಾದ ರೂಪದಲ್ಲಾಗಲ್ಲ. ಯಾಕೆಂದ್ರೆ ಅವ್ರಿಗೆ ಎಲಿಜಿಬಿಲಿಟಿನೇ ಇಲ್ಲ, ಅಕ್ಷತೆ ಹಾಕೋ ಯೋಗ್ಯತೆ ಇಲ್ಲ, ಅಕ್ಷತೆ ಹಾಕುವಂಥ ಹಕ್ಕು ಅವ್ರಿಗೆ ಇರೋದಿಲ್ಲ. ಆದ್ದರಿಂದ ಮದುವೆ ಮನೆಯಲ್ಲಿ ಅಕ್ಷತೆ ಕೊಡಬೇಕಾದ್ರೆ ಮದುವೆ ಆಗಿರೋರ್ ಕೈಲಿ ಕೊಟ್ಟು ಅಕ್ಷತೆ ಹಾಕ್ಸ್ಬೇಕು ವಿನಃ ಅವ್ರು ಯಾರು ಮದುವೆ ಆಗಿಲ್ಲದವನು ಮತ್ತು ಮದುವೆ ಆಗಿಲ್ದವ್ರು ಹೆಂಗಸು, ಮತ್ತು ಅವನು ಈ ಮದುವೆ ಮುಂಚೆನೇ ಯಾರ್ಯಾರ ಹತ್ರ ಮಲಗಿ ಬಂದಿರ್ತಾನೆ, ಇವಳು ಮದುವೆ ಮುಂಚೆ ಯಾರ್ಯಾರ ಹತ್ರ ಸವಾಸ ಮಾಡಿರ್ತಾಳೆ, ಇಂಥವ್ರ ಕೈಲಿಂದ ಅಕ್ಷತೆ ಹಾಕ್ಸೋದ್ರಿಂದ ಅಮಂಗಳ, ಅಪವಿತ್ರ. ಯಾಕೆಂದರೆ ಲಕ್ಷ್ಮೀನಾರಾಯಣ ಸ್ವರೂಪರು ಮದುವೆ ಆಗೋ ಹುಡುಗಿ ಮತ್ತು ಹುಡುಗ, ಪಾರ್ವತಿ ಪರಮೇಶ್ವರ ಸ್ವರೂಪರು ಮದುವೆ ಆಗೋಕ್ಕೆ ಮುಂಚೆ ಅಂತ ಹೇಳ್ತಾರೆ. ಅಂದರೆ ಮದುವೆ ಆಗುವಾಗ ಅದಕ್ಕೆ ಅವರಿಗೆ ಕಂಕಣಬದ್ಧರಾಗಿ ಕೆಲವು ಶಾಸ್ತ್ರಗಳನ್ನು ಮಾಡಿ ಅವ್ರನ್ನ ಮದುವೆಗೆ ಯಾಕೆ ಹೋಗ್ತೀವಿ ಅಂತಂದರೆ ಒಂದು ಹೆಣ್ಣು ಗಂಡನ ರೂಪದಲ್ಲಿ ಭಗವಂತ ದರ್ಶನ ಆಗತ್ತೆ ಅಂತೇಳಿ. ಇದ್ರ ಬಗ್ಗೆ ಭಾಳಷ್ಟು ಚೆನ್ನಾಗಿ ವಿವಾಹ ಸಂಹಿತೆ ಅಂತ ಒಂದು ಗ್ರಂಥದಲ್ಲಿ ಉತ್ತರಕಾಂಡದಲ್ಲಿ 13ನೇ ಚಾಪ್ಟರ್ ಭಾಳ ಚೆನ್ನಾಗಿ ವರ್ಣನೆ ಮಾಡ್ತಾರೆ. ಮದುವೆ ಆಗೋವರೆಗೂ ಒಂಥರ, ಮದುವೆ ದಿನ ಅವ್ರು ದೈವ ಸಂಭೂತರು ಅಂತಾರೆ, ಮದುವೆ ಎಲ್ಲ ಆದಮೇಲೆ ಅವರು ಗೃಹಸ್ಥರು ಅಂತಾರೆ. ಅದರಿಂದ ಬ್ರಹ್ಮಚಾರತ್ವದಿಂದ ದೈವತ್ವ, ದೈವತ್ವದಿಂದ ಗೃಹಸ್ಥಾಶ್ರಮ ಅನ್ನೋ ಒಂದು ಕಾನ್ಸೆಪ್ಟ್ಸಲ್ಲಿ ಈ ವಿವಾಹ ಸಂಹಿತೆಯಲ್ಲಿ ಭಾಳ ಚೆನ್ನಾಗಿ ಒಂದು 22 ಶ್ಲೋಕಗಳಲ್ಲಿ ವರ್ಣನೆ ಮಾಡ್ತಾರೆ. ಅದರಿಂದ ಮದುವೆ ಆಗುವಾಗ ಮದುವೆ ಹೆಣ್ಣು ಗಂಡಿಗೆ ಮದುವೆ ಆಗಿಲ್ದವರು ಆಶೀರ್ವಾದ ಮಾಡಬಾರ್ದು. ಮಾಡಿದ್ರೆ ಅದು ಒಬ್ಬನ ಒಂದು 50 ಜನ ಮದುವೆ ಆಗಿಲ್ದವ್ರು ಹುಡುಗ ಹುಡುಗಿರು ಮಾಡಿಬಿಡ್ತಾರೆ, ಅಕ್ಷತೆ ಹಾಕ್ತಾರೆ. ನೀವೇನಿದ್ರು ಬೆಸ್ಟ್ ವಿಶಸ್ ಹೇಳ್ಬೋದು, ಒಳ್ಳೇದಾಗಲಿ, ನಿಮ್ಮ ದಾಂಪತ್ಯ ಜೀವನ ಚೆನ್ನಾಗಾಗಲಿ ಅಂಥೇಳಿ. ಕೈಲಿ ಅಕ್ಷತೆ ಇಟ್ಕೊಂಡು ಆಶೀರ್ವಾದ ಮಾಡೋ ಯೋಗ್ಯತೆ ಮದುವೆ ಆಗಿಲ್ದವ್ರಿಗಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಎರಡನೇದು, ಕೆಲವರಿಗೆ ಊಟದಲ್ಲಿ ಮದ್ದು ಹಾಕ್ಬಿಟ್ಟಿರ್ತಾರೆ ಹೊಟ್ಟೆ ಕಿಚ್ಚಿಗೆ. ಇದು ಭಾಳಷ್ಟು ಕಡೆ ನೋಡಿದ್ದೀನಿ ನಾನು. ಒಳ್ಳೆ ಸಂಬಂಧ ಸಿಕ್ತು ಅಂತ ಹೇಳಿ ಸ್ವಂತ ನನ್ನ ಮಗಳು ಮದುವೆ ಮಾಡ್ಕೊಂಡಿಲ್ಲ ಅಂತ ಅಕ್ಕ ತಮ್ಮನಿಗೆ ಊಟದಲ್ಲಿ ಮದ್ದು ಹಾಕ್ಬಿಟ್ಟಿದ್ಲು. ನನ್ನ ಮಗಳು ಬಿಟ್ಬಿಟ್ಟು ಇನ್ಯಾವುದೋ ಹುಡುಗಿ ಲವ್ ಮಾಡಿರೋ ಮದುವೆ ಮಾಡ್ಕೊತಿದ್ದಾನಲ್ಲ ಅಂಥೇಳಿ ಸ್ವಂತ ಅಕ್ಕ ತಮ್ಮನಿಗೆ ಮದ್ದು ಹಾಕ್ಬಿಟ್ಟು ಮದುವೆ ಮಾಡಿಸಿದ್ದಾರೆ. ಕೊನೆಗೆ ಅವನಿಗೂ ತುಂಬ ಪ್ರಾಬ್ಲಮ್ ಆಯಿತು, ಅದೇನೋ ದೈವಿಚ್ಛೆಯಿಂದ ಸರೋದ. ಇದೆಲ್ಲ ನಡೀತದೆ ಇವತ್ತು ಕಲಿಯುಗದಲ್ಲಿ. ಆದ್ದರಿಂದ ಮದುವೆ ಆಗಬೇಕಾದ್ರೆ ಮದುವೆ ಮುಂಚೆ ನಮ್ಮ health ಚೆಕಪ್ ಮಾಡಿಸ್ಬೇಕು. ಮದುವೆ ದಿನ ಮದುವೆ ಆಗಿಲ್ದರ ಹುಡುಗ ಅಥವಾ ಹುಡುಗಿಯಿಂದ ಅಕ್ಷತೆ ಆಗಲಿ ಧಾರೆ ಎರಸೋ ಕ್ರಮವನ್ನು ತಪ್ಪಿಸ್ಬೇಕು ಅಂತ ನನ್ನ ಅನಿಸಿಕೆ. ಯಾರ್ಯಾರು ಮದುವೆ ಆಗುವಾಗ ಕ್ಲಾಸ್ಮೇಟ್ಸು ಫ್ರೆಂಡ್ಸ್ ಎಲ್ಲ ಬಂದು ಅಕ್ಷತೆ ಹಾಕ್ಬಿಟ್ಟು ಧಾರೆ ಎರೆದ್ಬಿಟ್ಟಿರ್ತಾರೆ, ಅದ್ರ ಫಲ ಮದುವೆ ಆದಮೇಲೆ ರಿಸಲ್ಟ್ ಕೊಡ್ತದೆ. ಹಾಗೆ ಊಟದಲ್ಲಿ ಮದುವೆ ಮುಂಚೆನೇ ಊಟದಲ್ಲೋ ತಿನ್ನೋ ಪದಾರ್ಥಲ್ಲೋ ಜ್ಯೂಸಲ್ಲೋ ಹಣ್ಣಲ್ಲೋ ಹಾಕಿ ಕೊಟ್ಬಿಟ್ಟಿರ್ತಾರೆ ಮದ್ದು, ಅದು ಮದುವೆ ಆದಮೇಲೆ ಅವನ ಆರೋಗ್ಯನೇ ಹಾಳು ಮಾಡಿಬಿಡುತ್ತೆ. ಹೀಗೆ ಭಾಳಷ್ಟು ಕಡೆ ನಾವು ನೋಡಿದ್ದೀವಿ. ಈ ಥರ ದೋಷ ಇದ್ದಾಗ ನಾವೇನು ಮಾಡಬೇಕಪ್ಪ ಅಂತಂದರೆ, ಮದುವೆ ಆದಮೇಲೆ ಈ ಥರ ದೋಷಗಳಿಂದ ಮುಕ್ತರಾಗಬೇಕು ಅಂತಂದರೆ ನಾವು ತುಂಬೆ ಹೂ ತೊಗೋಬೇಕು. ಕೈಲಿ ತುಂಬೆ ಹೂ, ಒಂದು ಕೈಲಿ ತುಂಬೆ ಹೂ, ಒಂದು ಕೈಲಿ ತುಳಸಿ.
ಒಂದು ಕೈಲಿ ತುಂಬೆ ಹೂವು, ತುಂಬೆ ಹೂವು ಎಲ್ಲ ಕಡೆ ಸಿಗುತ್ತೆ, ಫುಟ್ಪಾತಲ್ಲಿ ಅಲ್ಲಿ ಎಲ್ಲ ಗದ್ದೆ ಹೊಲ ಅಲ್ಲೆಲ್ಲ ಬೆಳೆದಿರ್ತದೆ. ಒಂದು ಕೈಲಿ ತುಂಬೆ ಹೂವು ತೊಗೋಬೇಕು, ಒಂದಷ್ಟು ತುಂಬೆ ಹೂವು ಇಟ್ಕೊಳ್ಳಿ, ಒಂದಷ್ಟು ತುಳಸಿ ದಳ ಇಟ್ಕೊಳ್ಳಿ. ತುಳಸಿನ ಕೂಡ ಎಲ್ಲ ಕಡೆ ಮನೇಲಿ ಬೆಳೆಸಿರ್ತಾರೆ, ಎಲ್ಲ ಕಡೆ ಇರ್ತದೆ. ಇಲ್ಲಿ ಶಿವ ಮತ್ತು ವಿಷ್ಣುಗೆ ಶಾಂತಿ ಆಗಬೇಕು. ಇಲ್ಲಿ ಪಾರ್ವತಿ ಪರಮೇಶ್ವರ ಸ್ವರೂಪ, ಮದುವೆ ಆಗೋ ಹೆಣ್ಣು ಗಂಡು, ಮದುವೆ ಆಗೋ ಹೆಣ್ಣು ಗಂಡು lakshmi narayana ಸ್ವರೂಪ. ಆದ್ದರಿಂದ ಈ ಎರಡಕ್ಕೂ ಈ ದಾರೆ ಎರೆದಿರ್ತಾರೆ, ಬಂದು ಮಂತ್ರಾಕ್ಷತೆ ಹಾಕ್ಬಿಟ್ಟಿರ್ತಾರೆ, ಮತ್ತು ಊಟದಲ್ಲಿ ಮದ್ದು ಹಾಕ್ಬಿಟ್ಟು ಮದುವೆ ಮಾಡಿಸ್ಬಿಟ್ಟಿರ್ತಾರೆ. ಏನಾದ್ರು ದೋಷ ನಡೆದಿರ್ತದೆ. ಈ ಥರ ದೋಷಗಳಿದ್ದಾಗ ಅದಕ್ಕೆ tantra ಮಾಡ್ಕೋಬೇಕು ಅಂತ. ಏನು tantra? ತಂತ್ರಕ್ಕೆ ಬಲಗೈಲಿ ತುಂಬೆ ಇಟ್ಕೊಳ್ಳಿ, ಎಡಗೈಲಿ ತುಳಸಿ ದಳಗಳು ಒಂದು 10-15 ತುಳಸಿ ಇಟ್ಕೊಳ್ಳಿ. ನಾನು ಹೇಳೋ mantra ನ ಒಂದು 108 ಸಲ ಹೇಳಬೇಕು, ಅರ್ಧ ಗಂಟೆ. ಓಂ ಹ್ರೀಂ ಹೌಂ ನಮಃ ಶಿವಾಯ, ಓಂ lakshmi ನಾರಾಯಣಾಯ ನಮಃ, ಓಂ ಹ್ರೀಂ ಓಂ ನಮಃ ಶಿವಾಯ, ಓಂ lakshmi ನಾರಾಯಣಾಯ ನಮಃ, ಓಂ ಹ್ರೀಂ ಓಂ ನಮಃ ಶಿವಾಯ, ಓಂ lakshmi ನಾರಾಯಣಾಯ ನಮಃ, ಓಂ ಹ್ರೀಂ ಓಂ ನಮಃ ಶಿವಾಯ, ಓಂ lakshmi ನಾರಾಯಣಾಯ ನಮಃ, ಓಂ ಹ್ರೀಂ ಹೌಂ ನಮಃ ಶಿವಾಯ, ಓಂ lakshmi ನಾರಾಯಣಾಯ ನಮಃ, ಓಂ ಹ್ರೀಂ ಹೌಂ ನಮಃ ಶಿವಾಯ, ಓಂ lakshmi ನಾರಾಯಣಾಯ ನಮಃ, ಓಂ ಹ್ರೀಂ ಹೌಂ ನಮಃ ಶಿವಾಯ, ಓಂ lakshmi ನಾರಾಯಣಾಯ ನಮಃ. ಶಿವ ಮತ್ತು ವಿಷ್ಣುವಿನ ಮಂತ್ರವನ್ನು ಹೇಳಿಬಿಟ್ಟು ತುಂಬೆವಿನ ಲಿಂಗದ ಮೇಲೆ ತುಳಸಿಯನ್ನು ವಿಷ್ಣುವಿನ ಫೋಟೋ, ವಿಷ್ಣು ವಿಗ್ರಹ, ವಿಷ್ಣು ದೇವಸ್ಥಾನಕ್ಕೆ ಹೋಗಿ ರಾಮ, ಕೃಷ್ಣ, ನರಸಿಂಹ, srinivas ಇಂಥ ದೇವಸ್ಥಾನಕ್ಕೆ ಆ ತುಳಸಿನ ಪಾದದ ಮೇಲೆ ಇಡಿಸ್ಬಿಡ್ಬೇಕು. ತುಂಬೆವಿನ ಶಿವಲಿಂಗದ ಮೇಲೆ ಇಡಿಸ್ಬೇಕು. ಮನೆ ಲಿಂಗ ಇದ್ರೆ ಲಿಂಗ ಮನೇಲಿರೋ ಲಿಂಗಕ್ಕೆ ಇಡಬೇಕು. ಈ ಥರ ಮಾಡಿದ್ದೇ ಆದರೆ ನಿಮ್ಮ ಮದುವೆ ಆದ ನಂತರ ಆಗುವಂಥ ಇದು ರೋಗ ಬಾಧೆ ಮತ್ತು ಮನಸ್ಸನ್ನು ಬ್ಲಾಕ್ ಆಗಿಬಿಟ್ಟಿರ್ತದೆ. ಈ ಥರ ದೋಷನೆಲ್ಲ ತೆಗಿಬೋದು. ಇದು ಭಾಳ ವಿಶೇಷ. ತುಂಬೆ ಹೂವಲ್ಲಿ ಮತ್ತು ತುಳಸಿದಲ್ಲ ಅಷ್ಟು ಪವರ್ ಇದೆ. ಇದಕ್ಕೆ ಇದು tantra. mantra ಏನು ಮಾಡಬೇಕು? ಓಂ ಹ್ರೀಂ ಹೌಂ ನಮಃ ಶಿವಾಯ. ದಾರೆ ಎಲ್ಲ ಎರೆದ್ಬಿಟ್ಟಿರ್ತಾರೆ, ವಿಷ ಎಲ್ಲ ಹಾಕಿರ್ತಾರೆ. ಶಿವ mantra ಹೇಳೋದ್ರಿಂದ ಮದ್ದು ಹಾಕಿದ್ರು ಈಚೆ ಬರುತ್ತಂತೆ ಅಷ್ಟು. ಯಾಕಂದರೆ ವಿಷನ ಕುಡ್ದಂಥವನು ಶಿವ. ಓಂ ಹ್ರೀಂ ಹೌಂ ನಮಃ ಶಿವಾಯ. ವಿಷ ಬಾಡಿನಲ್ಲಿ ವಿಷ ಇದ್ದರೆ ಮಲಮೂತ್ರದಲ್ಲಿ ಹೊಟ್ಟೋಗುತ್ತೆ ಈ ಮಂತ್ರದಿಂದ ಅಂತ ಹೇಳುತ್ತೆ. ಶಿವಪುರಾಣದಲ್ಲಿ ಈ ಮಂತ್ರದ ಬಗ್ಗೆ ಬಹಳ ವರ್ಣನೆ ಮಾಡಿದ್ದಾರೆ. ಎರಡನೇದು ಭಾಗವತದಲ್ಲಿ ಓಂ ಶ್ರೀ lakshmi ನಾರಾಯಣಾಯ ನಮಃ.
ಓಂ ಶ್ರೀ lakshmi ನಾರಾಯಣಾಯ ನಮಃ. ಯಾರ್ಯಾರೋ ಹುಡುಗ ಹುಡುಗಿರು, ಮದುವೆ ಆಗಿಲ್ದವ್ರು ಹುಡುಗಿರು lakshmi, ಮದುವೆ ಆಗಿಲ್ದ ಹುಡುಗ narayana ಅಂಥವ್ರು ಈ ನಿಜ ಸ್ವರೂಪಿಯಾದಂಥ ಲಕ್ಷ್ಮೀನಾರಾಯಣರ ಮದುವೆ ವಧುವರರಿಗೆ ಆಶೀರ್ವಾದ ಮಾಡಿದರೆ ಅವರು ಮೌನವಾಗಿರ್ತಾರೆ, ಮಾತುಕತೆ ಆಡೋದಿಲ್ಲ. ಮದುವೆ ಆಯ್ತು ಅಷ್ಟೇ, ಬಟ್ಟು ಏನು ಪರಸ್ಪರ ಸ್ನೇಹ ಬಾಂಧವ್ಯ ಸಂಬಂಧಗಳಲ್ಲಿ ಸ್ವಲ್ಪ ಬಂಧ ಇರ್ತದೆ. ಡಾಕ್ಟರ್ ತೋರಿಸಿದ್ರು ಏನೂ ಲಾಭ ಇಲ್ಲ, ಏನೇ ಮಾಡಿದ್ರೂ ಲಾಭ ಇಲ್ಲ. ಅದಕ್ಕೆ ಮದುವೆ ಆದಮೇಲೆ ಇವೆಲ್ಲ ಮೇಂಟೆನೆನ್ಸ್ ವರ್ಕ್ ಅಂತ ನಾನು ಕರಿತೀನಿ. ಮದುವೆ ಆಗೋದು ದೊಡ್ಡದಲ್ಲ, ಮದುವೆ ಆದಮೇಲೆ ಮೇಂಟೆನೆನ್ಸ್ ವರ್ಕ್. ಮೊನ್ನೆ ಶನಿವಾರ ಯಾರೋ ಹೇಳ್ತಾ ಇದ್ರು, ಯಾರೋ ಕಾಲಲ್ಲಿ, ನಮ್ಮ ಹುಡುಗಿ ಮದುವೆ ಮಾಡಿಬಿಟ್ವಿ ಅಕ್ಕನ ಮಗಳನ್ನ, ನಮ್ಮ ಹುಡುಗಗೆ ಇನ್ನೊಂದು ಸಂಬಂಧ ಇದೆ, ನಮ್ಮ ಹುಡುಗಿ ಬಂದ್ಬಿಟ್ಟಿದ್ಲು, ಈಗ ಅವನೇ ಬಂದು ಕರ್ಕೊಂಡೋಗಿದ್ದಾನೆ, ನಾನು ಒಳ್ಳೆ ಹುಡುಗ, ನಂಗೆ ಯಾವ ಸಂಬಂಧನೂ ಇಲ್ಲ ಅಂತ ಹೇಳಿ. ಇದೆಲ್ಲ ಈ ಥರ ದೋಷಗಳೆಲ್ಲ ಆಗುತ್ತದೆ. ಅದಕ್ಕೆ ಮದುವೆ ಮಾಡೋದು ದೊಡ್ಡದಲ್ಲ, ಮದುವೆ ಮಾಡ್ಕೊಬೇಕು, ಮದುವೆ ಮಾಡಿಬಿಟ್ಟು ನಾವು ಜವಾಬ್ದಾರಿ ಕಳ್ಕೋಬೇಕು ಅನ್ನೋದು ದೊಡ್ಡದಲ್ಲ, ಮದುವೆ ಮಾಡೋದು ಜವಾಬ್ದಾರಿ ಕಳ್ಕೊಳ್ಳೋದು ದೊಡ್ಡದಲ್ಲ, ಅವ್ರು ಎಷ್ಟು ಚೆನ್ನಾಗಿರ್ತಾರೆ ಅದು ಚಿಂತನೆ ಮಾಡಿ ಮಾಡಬೇಕು. ಅಕಸ್ಮಾತ್ ಮದುವೆನೇ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಮದುವೆ ಆದಮೇಲೆ ಈ ಸಫರಿಂಗ್ಸ್, ಗಂಡ ಸರಿ ಇಲ್ಲ, ಹೆಂಡತಿ ಸರಿ ಇಲ್ಲ ಅಂತ ಮಾತ್ರ ಬರಬಾರ್ದು. ಮದುವೆ ಮಾಡ್ಕೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ಹಂಗೆ ಎದ್ಬಿಡೋಣ, ಏನು ಜಗತ್ತೇನು ಇದಾಗಲ್ಲ, ನಮ್ಮಿಂದ ಏನು ಲಾಸ್ ಏನಿಲ್ಲ ಜಗತ್ತಿಗೆ. ಆದರೆ ಮದುವೆ ಆದಮೇಲೆ ಈ ಥರ ಎಲ್ಲ ತರಲೆ ಪರಲೆ ಗಂಡ, ತರಲೆ ಪರಲೆ ಹೆಂಡ್ತಿಗಳು ಸಿಕ್ಬಿಟ್ಟು ಕೋರ್ಟು, ಪೊಲೀಸ್ ಸ್ಟೇಷನ್ನು ಇವೆಲ್ಲ ಅಲಿಯೋದಕ್ಕಿಂತ ಹೆಚ್ಚಾಗಿ ಮದುವೆನೇ ಆಗಿಲ್ಲ ಅಂತ ಆರಾಮಾಗಿರೋದು ವಾಸಿ ಅನಿಸುತ್ತೆ. ಮದುವೆನೇ ಆಗಿಲ್ಲ ಅಂದರೆ ಒಂದಷ್ಟು ಜನಕ್ಕೆ ಏನೋ ಒಂದು ಸೇವೆ ಮಾಡಿಕೊಂಡು, ಅನಾಥ ಮಕ್ಕಳಿಗೆ ಸೇವೆ, ಬಡವರಿಗೆ ಸೇವೆ, ಅಂಗವಿಕಲರ ಸೇವೆ, ವೃದ್ಧರ ಸೇವೆ ಮಾಡಿದಷ್ಟು ಆ ಲಕ್ಷ್ಮೀನಾರಾಯಣ ತೃಪ್ತಿ ಪಡ್ತಾನೆ. ಆದ್ದರಿಂದ ನನ್ನ ಈ ಒಂದು ಜೀವಿತ ಕಾಲದಲ್ಲಿ, ನನ್ನ 48 ವರ್ಷದ ಅನುಭವದಲ್ಲಿ ಸಾವಿರಾರು ಕೇಸು ಮದುವೆ ಆದಮೇಲೆ ಬಂದಿದೆ. ಮದುವೆ ಮುಂಚೆ ಚೆನ್ನಾಗಿದ್ರು, ಅವ್ರು ಹೇಳ್ತಾರೆ ನಾವು ಯಾಕೆ ಮದುವೆ ಆಗಿಬಿಟ್ವಲ್ಲಪ್ಪ ಅಂತಾರೆ. ಈ ಥರ ದೋಷಗಳು ಭಾಳಷ್ಟಿದೆ ಸಮಾಜದಲ್ಲಿ. ಕೆಲವು ಬೆಳಕಿಗೆ ಬರ್ತದೆ, ಕೆಲವು ಬೆಳಕಿಗೆ ಬರಲ್ಲ, ಕೆಲವು ಹಾಗೇ ನುಂಗ್ಕೊಂಡು ಬದುಕ್ತಿರ್ತಾರೆ, ಅದು ಹಾಗೇ ಜೀರ್ಣಿಸ್ಕೊಂಡು ಬದುಕ್ತಿರ್ತಾರೆ. ಕೆಲವರು ಅದು ಆಗದೇ ಇರೋ ಕಾರಣ ಬೇರೆ ಮದುವೆ ಅಥವಾ ಬೇರೆ ವ್ಯವಸ್ಥೆ ಮಾಡ್ಕೊಳ್ತಾರೆ, ಅದು divorce ಆಗಿರ್ಬೋದು, ಇಲ್ಲ ಬೇರೆ ಸಂಬಂಧ ಇಟ್ಕೋಬೋದು. ಈ ಥರ ಹಲವಾರು ಗೊಂದಲಗಳು ಮದುವೆ ಆದಮೇಲೆ ಆಗೋದು. ಮದುವೆ ಮುಂಚೆ ಹೆಂಗೂ ನೆಮ್ಮದಿಯಾಗಿದ್ದರು. ನಮ್ಮ ಒಂದು ಸಮಾಜದಲ್ಲಿ ಹೇಗಿದೆ ಅಂತಂದರೆ, ಮದುವೆ ಅನ್ನೋದು ಒಂದು ಬರೆ ಅಂತ ನನ್ನ ಅರ್ಥ. ಒಂದು ಬರೆ ಹಾಕಿ ಕೂರಿಸ್ದಾಗೆ, ಹೆಣ್ಗಾಗಲಿ ಗಂಡ್ಗಾಗಲಿ. ಎಲ್ಲ ಚೆನ್ನಾಗಿತ್ತಾ ಓಕೆ, ಚೆನ್ನಾಗಿಲ್ಲ ಅಂದರೆ ವಿಚಿತ್ರವಾದ ಅನುಭವಗಳ ಅನುಭವಿಸ್ಬೇಕಾಗ್ಬೋದು. ಆದ್ದರಿಂದ ಈ ವಿವಾಹಕ್ಕೆ ಸಂಬಂಧಪಟ್ಟಂಥ ದೋಷದ ಬಗ್ಗೆ ತಿಳಿಸಿದ್ದೀನಿ. ನಮ್ಮ ಹಳೆ ಎಪಿಸೋಡ್ಸ್ ಯಾರು ನೋಡೋಕ್ಕಾಗಲೋ, ನಮ್ಮ shirdi Sai Biksha Kendra ಮತ್ತು health ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ.
ಇದ್ರ ಜೊತೆ SSBK ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ, ಮೂರಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕ್ ಅನ್ನೋ ಬಟನ್ ಪ್ರೆಸ್ ಮಾಡಿ. ಆಮೇಲೆ ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ ಅಥವಾ ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರ್, ಲಿಂಕ್ಡಿನ್ ಕೂಡ ನಾವು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಅಲ್ಲೂ ನಿಮ್ಗೆ ಭಾಳಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ. ಅಪಾಯಿಂಟ್ಮೆಂಟ್ಸ್ ಬೇಕಿದ್ದವರು www.lakshmisrinivas.in ಅಂತ ನೀವೇ ಲಾಗಿನ್ ಆಗಿ ನೀವೇ ಯಾವ ಡೇಟು ಯಾವ ಟೈಮ್ಗೆ ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. ಸಾಯಿರಾಮ್.